ನಮ್ಮ ಕರ್ನಾಟಕದಲ್ಲಿ ಬಡ ಮಕ್ಕಳಿಗೆ, ದೀನದಲಿತ ಮಕ್ಕಳಿಗೆ, ದುರ್ಬಲರಿಗೆ ಒಂದು ಸಿದ್ಧಗಂಗಾ ಮಠ ಆಶಾಕಿರಣ ಇತ್ತು. ಈಗ ಇದನ್ನೂ ಒಂದು ಕೊಪ್ಪಳದ ಗವಿಮಠ ಇವತ್ತು ಕರ್ನಾಟಕದ ಎರಡು ಕಣ್ಣುಗಳಾಗಿವೆ. ನಾವು ಸಿದ್ದೇಶ್ವರ ಸಂಸ್ಥೆ ಮೊನ್ನೆ ಒಂದು ಶಿವಾನುಭವ ಮಂಟಪದ ಉದ್ಘಾಟನೆಗೆ ಗುರುಗಳನ್ನ ಅಲ್ಲಿ ಆಹ್ವಾನ ಮಾಡಿದ್ವಿ. ಇವಾಗ ನಾವೆಲ್ಲರೂ ಕೂಡಿ ನಾವು ಸಣ್ಣ ಒಂದು ಕಾಣಿಕೆ ಕೊಡಬೇಕು ಅಂಥೇಳಿ ಇವತ್ತು ಶ್ರೀ ಸಿದ್ದೇಶ್ವರ ಸಂಸ್ಥೆ ವಿಜಯಪುರ ಹಾಗೂ ಸಿದ್ದೇಶ್ವರಿ ಸೌಹಾರ್ದ ಸಹಕಾರಿ ನಿಯಮಿತದಿಂದ 101 ಕ್ವಿಂಟಲ್ ಅಕ್ಕಿ, 5001 ವಿಭೂತಿ, ಯಾಕಂದರೆ ನಮ್ಮ ಗೋಶಾಲೆಯಲ್ಲೇ ವಿಭೂತಿ ತಯಾರು ಮಾಡ್ತೀವಿ. ಸುಮಾರು ಒಂದು 5 ಕಿಲೋ ಏನು ಕುಂಕುಮ, ಒಂದು ನಮ್ಮ ಗೋಶಾಲೆ ಒಂದು 5 ಕಿಲೋ ತುಪ್ಪ, ಒಂದು ನಮ್ಮದು ಒಂದು ಅಲ್ಪ ಕಾಣಿಕೆ, ಅಲ್ಪ ಸೇವೆ, ಅವ್ರ ಗುರುಗಳೇ ಮಾಡ್ತಾ ಇರುವಂಥ ಒಂದು ಕೆಲಸಕ್ಕೆ ಒಂದು ಅಳಿಲು ಸೇವೆ ಇರಲಿ ಅಂತೇಳಿ ಎಲ್ಲ ನಮ್ಮ ಸಿದ್ದೇಶ್ವರ ಸಂಸ್ಥೆ, ಸಿದ್ದೇಶ್ವರಿ ಸೌಹಾರ್ದ ಎಲ್ಲರೂ ಕೂಡಿ ಇವತ್ತು ಅದನ್ನು ಅರ್ಪಣೆ ಮಾಡಲಿಕ್ಕೆ ಇವತ್ತು ಕೊಪ್ಪಳಕ್ಕೆ ಬಂದ್ವಿ.